ವರಮಣಿಗಳಿಂದೆಸೆವ ಮೌಳಿಯ ಸರಸಿ ಜಾರಿಯ ಕಿರಣದೋಳಿಯ ವಿರಚಿಸಿದ ಸಿಂಧೂರ ಬಾಳದಿ ಕುಣಿವ ಕುಂತಳದ ಆ ಕರಿನಿಭಾಕೃತಿಯ ನಿಪವದನದ ಕರದ ಪಾಶದ ಮೋದಕದ ವಿಸ್ತರದ ಗಣಪತಿ ಮಾಡು ಯಮಗೆ ನಿರ್ವಿಘ್ನದಾಯಕವಾ ನಿರ್ವಿಘ್ನದಾಯಕವ ಮಾಡು.
ಕುಮಾರವ್ಯಾಸ ಗಣಪತಿ ಸ್ತುತಿಯನ್ನ ಬಹು ಸುಂದರವಾಗಿ ವರ್ಣಿಸಿದ್ದಾನೆ. ವರಮಣಿಗಳಿಂದೆಸೆವ ಮೌಳಿಯ, ಪರಮಶ್ರೇಷ್ಠವಾದಂತಹ ಮುತ್ತು ರತ್ನ ನವರತ್ನಗಳಿಂದ ಪೋಣಿಸಲ್ಪಟ್ಟ ಬಂಗಾರವ ಕಿರೀಟವನ್ನು ಹೊತ್ತಂತಹ ಓ ಗಣಪತಿಯೇ, ನಿನ್ನ ಹಣೆಯ ಮೇಲಿನ ಮುಂಗುರುಳುಗಳು ಹುಣ್ಣಿಮೆಯ ಚಂದ್ರನ ಕಿರಣಗಳು ಭೂಮಿಯನ್ನು ತಾಗುವಾಗ ಮಧ್ಯದಲ್ಲಿರುವಂತಹ ಮರದ ನೆರಳನ್ನು ಹೇಗೆ ಹೋಲುತ್ತದೋ ಹಾಗೆ ಆ ನೆರಳಿನಂತೆ ನಿನ್ನ ಮುಂಗುರುಳುಗಳು ಕಾಣಿಸ್ತವೆ. ಆ ಪ್ರಕೃತಿಯನ್ನ ಆ ಗಣೇಶನ ಹಣೆಯಲ್ಲಿಯೇ ಕೂಡ ಚಿತ್ರಿಸಿದ್ದಾನೆ. ಅದೇ ರೀತಿಯಲ್ಲಿ ಚಂದ್ರವರ್ಣದಲ್ಲಿ ಶೋಭಿಸುತ್ತಿರುವಂತಹ ನೊಸಲಿನಲ್ಲಿಟ್ಟಂತಹ ತಿಲಕ, ಆನೆಯ ಮುಖವನ್ನು ಹೋಲುವ ನಿನ್ನ ವದನವನ್ನ ಅಬಾಲ ವೃದ್ಧರೂ ಕೂಡ ನಿನ್ನನ್ನು ಕಂಡಾಗ ವಂದಿಸುವಂತೆ ಅವರ ಮನಸ್ಸನ್ನ ಪ್ರೇರೇಪಿಸುತ್ತದೆ. ಕರದಲ್ಲಿ ಹಿಡಿದಂತಹ ಪಾಶ, ಅಂಕುಶ, ಪದ್ಮ, ಕಡುಬುಗಳು ಸಮನ್ವಯತೆಯ ಸಂಕೇತವನ್ನು ಸಾರುತ್ತದೆ. ವಿಶಾಲ ಹೃದಯವನ್ನ ಹೊಂದಿರುವಂತಹ ನೀನು ವಿಶಾಲವಾದಂತಹ ಉದರವನ್ನು ಹೊಂದಿದ್ದೀಯ, ಅದು ಬ್ರಹ್ಮಾಂಡದ ಸಂಕೇತ. ಹಾಗೆ ಅಷ್ಟು ದೊಡ್ಡದಾದಂತಹ ಉದರವನ್ನು ಹೊಂದಿದ್ದಂತಹ ನೀನು ದೃಢಕಾಯನಾದರೂ ಕೂಡ ನಡೆದು ನಮ್ಮ ವಿಘ್ನಗಳನ್ನು ನಿವಾರಿಸುವುದಕ್ಕೆ ಬರುವುದು ಸಣ್ಣ ಮೂಷಿಕವನ್ನೇರಿ. ಹಾಗೆ ಬಂದು ಧರಣಿಯಲ್ಲಿರುವಂತಹ ನಮ್ಮೆಲ್ಲರ ಪಾಪವನ್ನು ಕಳೆಯುತ್ತಾ, ನಾವು ಮಾಡುವ ಕಾರ್ಯಗಳಲ್ಲಿ ವಿಘ್ನವನ್ನು ನಿವಾರಿಸುತ್ತಾ ವಿಘ್ನೇಶ್ವರ ಎಂಬ ಅಂಕಿತವನ್ನು ಹೊಂದಿ ನಮ್ಮನ್ನೆಲ್ಲ ಹರಸ್ತೀಯಲ್ಲ. ಬರೀ ಮನುಷ್ಯರಷ್ಟೇ ಅಲ್ಲ ನಿನ್ನನ್ನು ಪೂಜಿಸುವುದು, ದೇವಾನ್ ದೇವತೆಗಳು ಕೂಡ ನಿನ್ನನ್ನು ಪೂಜಿಸಿ ಅರ್ಚಿಸಿ ಬಂದಂತಹ ವಿಘ್ನಗಳನ್ನು ನಿವಾರಣೆ ಮಾಡಿಕೊಂಡ ಅದೆಷ್ಟೋ ಉದಾಹರಣೆಗಳಿದೆ. ಸಮುದ್ರ ಮಥನ ಕಾಲದಲ್ಲಿ ತ್ರಿಮೂರ್ತಿಗಳು ಕೂಡ ನಿನ್ನನ್ನು ಆರಾಧಿಸಿ ಸಮುದ್ರದ ಪಾಲಾಗಿರುವಂತಹ ಸುವಸ್ತುಗಳನ್ನೆಲ್ಲ ಮರಳಿ ಪಡೀತಾರೆ. ರಾಮಚಂದ್ರ ತ್ರೇತಾಯುಗದಲ್ಲಿ ಶ್ರೀರಾಮಚಂದ್ರನು ಕೂಡ ನಿನ್ನನ್ನು ಪೂಜಿಸಿ ರಾವಣನ ಸಂಹಾರವನ್ನು ಮಾಡುವಲ್ಲಿ ಬಂದಂತಹ ವಿಘ್ನಗಳನ್ನು ಕಳೆದುಕೊಳ್ಳುತ್ತಾನೆ. ದ್ವಾಪರದಲ್ಲಿ ಪಾಂಡವರು ಕೂಡ ಕುರುಕ್ಷೇತ್ರ ಯುದ್ಧಕ್ಕೂ ಮೊದಲು ನಿನ್ನನ್ನು ಪೂಜಿಸಿ ಅರ್ಚಿಸಿ ಆರಾಧಿಸಿ ಜಯವನ್ನು ಪ್ರಾಪ್ತಿ ಹೊಂದುತ್ತಾರೆ. ವಿಘ್ನವನ್ನು ನಿವಾರಿಸುವ ವಿಘ್ನ ನಿವಾರಕನಾದಂತಹ ವಿಘ್ನೇಶ್ವರ, ನಾವು ಅಡಿಯಿಡುವಂತಹ ಈ ಕಾರ್ಯದಲ್ಲೂ ಕೂಡ ನಿರ್ವಿಘ್ನತೆಯನ್ನಿತ್ತು ನಮ್ಮನ್ನು ಸಲಹಬೇಕು.